Friends, welcome back to my channel Venkatalakshmi vlog. ಎಲ್ರಿಗೂ ನಮಸ್ಕಾರ, ಎಲ್ಲರಿಗೂ ಗುಡ್ ಮಾರ್ನಿಂಗ್ ಫ್ರೆಂಡ್ಸ್. ಎಲ್ಲರದ್ದು ಕಾಫಿ ಆಯಿತಾ? ಶುಕ್ರವಾರ ಇವತ್ತು ಬೆಳಗ್ಗೆ ಎಲ್ಲರೂ ನೀವೆಲ್ಲ ಪೂಜೆ ಮಾಡ್ಕೊಂಡ್ರಾ? ನೋಡಿ, ನಂದು ಬೆಳಗ್ಗೆ ಶುಕ್ರವಾರ ಬೆಳಗ್ಗೆ ಪೂಜೆ ಎಲ್ಲ ಆಯಿತು. ಕೆಲ್ಸಕ್ಕೆ ಹೋಗ್ತಾಯಿದ್ದೀನಿ. ವಿಹಾನ್ ನೋಡಿ, ಅಡುಗೆ ಮಾಡಿದ್ದೀನಿ. ಏನೇನು ಮಾಡಿದ್ದೀನಿ ಅಂತ ಬನ್ನಿ ತೋರಿಸ್ತೀನಿ. ಚಪಾತಿ, ವೈಟ್ ರೈಸ್, ಸೊಪ್ಪು ಸಾಂಬಾರು, ಪಾಲಕ್ ಸೊಪ್ಪು ಸಾಂಬಾರು ಮಾಡಿದ್ದೀನಿ. ಪಾಲಕ್ ಸೊಪ್ಪು ಸಾಂಬಾರು, ಹಾಲಿದೆ. ಅಡುಗೆ ಎಲ್ಲ ಮುಗೀತು. ಅಡುಗೆ ಟಿಫನ್ ಎಲ್ಲ ಮಾಡಿದ್ದೀನಿ. ಮನೆಯಲ್ಲಿನೂ ಎಲ್ಲ ಕೆಲಸ ಆಯಿತು. ಇವಾಗ ಕೆಲ್ಸಕ್ಕೆ ಹೋಗ್ತಾಯಿದ್ದೀನಿ. ಕುಡ್ದ ಹಾಲು? ಹಾಲೆಲ್ಲಿ ಕುಡ್ದ? ಹಾಂ, ಕುಡ್ದ ಹಾಲು? ಹಾಂ, ನೋಡ್ತೀನಿ ಇರು. ಗುಡ್ ಬಾಯ್, ಕುಡ್ದಿದ್ಯಾ? ಹಾಂ ಸರಿ, ನಾನು ಹೋಗ್ಬಿಟ್ಟು ಬರಲಾ? ಹಾಂ, ಏ ಅಶೋಕ ರಾ, నేను పొనకపోతా ನಾನು. ఇంకా లేట్ అవుతుందా ఏమ్రా? ನಮ್ಮ ಮೀನುಗಳಿಗೆ ಹೋಗೋವಾಗ ಡೈಲಿ ಊಟ ಹಾಕಬೇಕು. ನೋಡಿ, ಊಟ ಮಾಡ್ತಾಯಿದ್ದೇವೆ.
ఓకే ఓకే మోటు, చాలా బాగుంది. చాలా చక్కటి గన్ను తయారు చేశావు.
ಎಲ್ಲಿ
ఆ మోటు పత్లులు నన్ను ఫూల్ని చేద్దాం అనుకున్నారు. చింగంని ఫూల్ని చేయడం ఇంపాసిబుల్, ఇంపాసిబుల్. నన్ను
ಗಿಡ ಎಲ್ಲ ಕಿತ್ತಾಕಿದ್ದೇವೆ ನೋಡಿ, ಎಷ್ಟು ಚೆನ್ನಾಗಿತ್ತು ಗಿಡ. ವಿಹಾನ್ ಬಾ ಒಳಗಡೆ. ಫುಲ್ಲೆಲ್ಲ ಖಾಲಿ ಮಾಡಿಬಿಟ್ರು ನೋಡಿ. ಈಗ ಹಾಕಿದ್ದು ಫುಲ್ ಖಾಲಿ. ಮರಿ ಹಾಕಿದೆ ಫ್ರೆಂಡ್ಸ್ ನಮ್ಮ ಮೀನು ನೋಡಿ, ಚಿಕ್ಕ ಮರಿ.
ರಾಶಕ ನೋಡಿ, ಶುಕ್ರವಾರ ಅಲ್ವಾ, ಬೆಳಗ್ಗೆ ಮನೆ ಮುಂದೆ ಎಲ್ಲ ತೊಳ್ಕೊಂಡು ರಂಗೋಲಿ ಹಾಕಿದ್ದೀನಿ. ಡೈಲಿನೂ ಹಾಕ್ತೀನಿ. ಹಾಂ, ಚಪಾತಿ ಇಟ್ಟಿಲ್ಲ, ಚಪಾತಿ ಮಾಡಿಟ್ಟಿದ್ದೀನಿ ನೋಡು.
ಚಪಾತಿ ಆಟ ಆಡ್ಬೇಕು.
ಚಪಾತಿ ಇಟ್ಟಿಲ್ಲ, ಚಪಾತಿ ಮಾಡಿಟ್ಟಿದ್ದೀನಿ, ಹೋಗಿ ತಿನ್ನೋಗೋ.
ಚಪಾತಿ ಇಟ್ಬೇಕು.
ಸ್ಕೂಲ್ ಕಿಡ್ರವಂತ. ತುಂಬ ಲೇಟಾಗೋಯ್ತು ಕೆಲಸಕ್ಕೆ ಇವಾಗ. ಫ್ರೆಂಡ್ಸ್, ಬಂದೆ ಕೆಲಸದ ಹತ್ರ. ಈ ಹೂವು ಡೈಲಿ ಕಿತ್ಕೊಂಡು ಹೋಗ್ಬೇಕಂತ ಅನ್ಕೊತೀನಿ, ಮರ್ತೋಗ್ಬಿಟ್ಟೋಗ್ಬಿಡ್ತೀನಿ. ಎಷ್ಟು ಚೆನ್ನಾಗಿದೆ ನೋಡಿ ಫ್ರೆಂಡ್ಸ್ ಹೂವು. ನೋಡಿ, ದಾಸವಾಳ ಎಷ್ಟೊಂದು ಕಾಣಿಸ್ತಾ ಇದೆ. ನೋಡಿ, ತಾವರೆ ಹೂವು ಒಂದೇ ಒಂದು ಮೊಗ್ಗಿದೆ, ಹೂವು ಬಿಟ್ಟಿದೆ, ಎಷ್ಟು ಚೆನ್ನಾಗಿದೆ ಫ್ರೆಂಡ್ಸ್. ಮೀನಿದೆ ನೋಡಿ, ಎಷ್ಟೊಂದು ಮೀನಿದೆ. ಚಿಕ್ಕ ಚಿಕ್ಕ ಮೀನು ಹಾಕಿದರೆ ಅದನ್ನು ತುಂಬ ಕಲರ್ಫುಲ್ಲಾಗಿ ಹಾಕಿದ್ದೇವೆ ಚಿಕ್ಕ ಚಿಕ್ಕ ಮೀನುಗಳು. ಇದರಲ್ಲಿ ಕಾಣಿಸ್ತಾ ಇದೆಯಾ ಇಲ್ಲ ಗೊತ್ತಿಲ್ಲ. ಅಲ್ಲಿ ಹೊಟ್ಟೋಯ್ತು ಫ್ರೆಂಡ್ಸ್ ಮೀನು. ತುಂಬ ಮೀನು ಹಾಕಿದ್ದಾರೆ. ನೋಡಿ ಫ್ರೆಂಡ್ಸ್, ಬಂದೆ ನಾನು ಕೆಲಸದ ಹತ್ರ. ನೋಡಿ ಎಷ್ಟು ಚೆನ್ನಾಗಿದೆ ಹೂವು.
ಇವತ್ತೇನೋ ಸ್ವಲ್ಪ ಬಿಸಿಲು ಕಡಿಮೆ ಇದೆ ಫ್ರೆಂಡ್ಸ್, ಇಲ್ಲಾಂದರೆ ಇಷ್ಟೊತ್ತಿಗೆ ಎಷ್ಟು ಬಿಸಿಲು ಇರ್ತಾಯಿತ್ತು, ತುಂಬ ಬಿಸಿಲು ಇರ್ತಾಯಿತ್ತು. ಇವತ್ತು ಸ್ವಲ್ಪ ಬಿಸಿಲು ಕಡಿಮೆ ಇದೆ.
খালি ওইটু ধ্যান রাখবেন, ওই চোরলা এখন ঘোরাঘুরি যদি করে না, তখনই একটু উল্টা পাল্টা পড়ে।
ಓಕೆ ಫ್ರೆಂಡ್ಸ್, ಬಾಯ್. ನೋಡಿ, ಈ ಕಡೆ ಫುಲ್ ಎಲ್ಲ ಈ ಥರ ವೈಟ್ ಹೂವು ಫುಲ್ಲು ಎರಡು ಸಾಲು ಥರ ಹಾಕಿದ್ದಾರೆ. ನೋಡಿ ಎಷ್ಟು ಚೆನ್ನಾಗಿದೆ. ಇದೆಲ್ಲ ವಾಕಿಂಗ್ ಮಾಡೋ ಪ್ಲೇಸು. ವಾಕಿಂಗ್ ಮಾಡೋದು, ಕೂತ್ಕೊಳ್ಳೋದು. ಸಾಯಂಕಾಲ ಹೊತ್ತು ಇಲ್ಲೆಲ್ಲ ಮಕ್ಕಳು ಆಟ ಆಡ್ತಾರೆ. ಇಲ್ಲಿ ಫೋಗ್ ನಿನ್ನೆ ಶ್ರೀರಾಮನವಮಿದು ಪೂಜೆ ಎಲ್ಲ ನಡೀತಲ್ಲ, ಸ್ಟೇಜ್ ಅದು. ನೋಡಿ ಎಷ್ಟು ಚೆನ್ನಾಗಿದೆ. Okay friends, bye. Shrivansh, hi. ಆಯ್ತಂಟಿ coffee? ಆಯ್ತಾಯ್ತು. ನೋಡಿ ಫ್ರೆಂಡ್ಸ್, ನನ್ನ ಟಿಫನ್ ಬಾಕ್ಸ್ ಚಪಾತಿ.